ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHA flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ರಾಜ್ಯ ಸರ್ಕಾರದಿಂದ ಕಟ್ಟುತ್ತಿರುವಂತಹ 1BHA flat, Yeshwanthpur ಕ್ಷೇತ್ರ, ಕೆಂಚನಪುರ. ಫ್ರೆಂಡ್, ಇದು ಏನು ನಿಮಗೆ ತೋರಿಸ್ತಾ ಇರೋದು ವಿಡಿಯೋ ಕೆಂಚನಪುರ. ನೋಡಿ, ಇಲ್ಲಿ ನಡೆಯುವಂತಹ ಬ್ಯಾಂಕ್ ಸಾಲದ ಮೇಳ 17/7/2025ರಂದು ಬ್ಯಾಂಕ್ ಸಾಲ ಮೇಳ ನಡೆಯಲಿದೆ ಫ್ರೆಂಡ್. ಅಂದರೆ ನಾಳೆ ಏನು ನಿಮಗೆ ಡೇಟ್ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಬ್ಯಾಂಕ್ ಸಾಲದ ಮೇಳ ನಡೀತಾ ಇದೆ. ಫಲಾನುಭವಿಗಳು ಆದಷ್ಟು ಕೆಂಚನಪುರ ಏನು ಫಲಾನುಭವಿಗಳು ಇದ್ದಾರೋ ಆದಷ್ಟು ವಿಸಿಟ್ ಮಾಡಿ. ಲೋನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ, ಪರ್ಸೆಂಟೇಜ್ ಎಷ್ಟಿರುತ್ತೆ ಮತ್ತು ಎಷ್ಟು ಲೋನ್ ಕೊಡ್ತಾರೆ, ಎಲ್ಲ ಪ್ರತಿಯೊಂದು ಡೀಟೇಲ್ಸು ಅವರು ಬ್ಯಾಂಕ್ನವ್ರು ತಿಳಿಸ್ತಾರೆ. ಫ್ರೆಂಡ್, ಇಲ್ಲಿ ಸುಮಾರು ಒಂದು ಏಳೆಂಟು ಬ್ಯಾಂಕ್ನವ್ರು ಬಂದಿರ್ತಾರೆ. ಅವರು ಯಾವ ಒಂದು ಬ್ಯಾಂಕ್ನವ್ರು ಬಂದು ನಿಮಗೆ ಲೋನ್ ಎಷ್ಟು ಸಿಗುತ್ತೆ, ನಿಮ್ಮ ಪರ್ಸೆಂಟೇಜ್ ಎಷ್ಟಲ್ಲಿ ಇರುತ್ತೆ, ಯಾವ ಯಾವ ಬ್ಯಾಂಕ್ನಲ್ಲಿ ಪರ್ಸೆಂಟೇಜ್ ಇರುತ್ತೆ, ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ಬ್ಯಾಂಕ್ನಲ್ಲಿ ಬಂದಿರೋ ನಿಮಗೆ ವಿವರ ಕೊಡ್ತಾರೆ. ನೀವು ಯಾವ ಬ್ಯಾಂಕ್ ಇಷ್ಟ ಆಗುತ್ತೋ ಆ ಬ್ಯಾಂಕಲ್ಲಿ ನೀವು ಲೋನ್ ಪ್ರೊಸೆಸ್ ತಗೊಬೋದು ಫ್ರೆಂಡು. ನೋಡಿ, ನಾವು ಕೆಂಚನಪುರ ಸದ್ಯಕ್ಕೆ 1BHAದು, 2BHA ಫ್ಲ್ಯಾಟ್ಗಳಿದ್ದಾವೆ. ಸದ್ಯಕ್ಕೆ ಈಗ 1BHAದು ನಿಮಗೆ ಸಾಲ ಮೇಳ ಕರೆದಿದ್ದಾರೆ. ಆದಷ್ಟು ವಿಸಿಟ್ ಮಾಡಿ. ಸಾಕಷ್ಟು ಜನ ಫಲಾನುಭವಿಗಳು ಇದ್ದಾರೆ. ಯಾವಾಗ ಕೊಡ್ತಾರೆ ಅಂತ ಸಾಕಷ್ಟು ಜನ ಕೇಳ್ತಾಯಿದ್ರಿ. ಈ ಸದ್ಯಕ್ಕೆ ನಿಮ್ಮ ಸಾಲದ ಮೇಳ ಏರ್ಪಟ್ಟಿಕ್ಕಿದ್ದಾರೆ ಕೆಂಚನಾಪುರದಲ್ಲಿ. ಫ್ರೆಂಡ್, ನಾಳೆ ವಿಸಿಟ್ ಮಾಡಿ. ನಿಮ್ಮ 17ನೇ ತಾರೀಕು 7/2025ರಂದು ಬ್ಯಾಂಕ್ ಸಾಲದ ಮೇಳ. ಇನ್ನೊಂದು ವಿಷಯ ಕೇಳ್ತೀನಿ, ನೀವು ಯಾವುದೇ ಥರ ಬ್ಯಾಂಕಲ್ಲಿ ದುಡ್ಡು ಕಟ್ಕೋಬೇಡಿ. ಒಂದೊಂದು ಬ್ಯಾಂಕಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಇದಾವೆ ಅಂತ ತಿಳ್ಕೊಳ್ಳಿ ಮೊದಲು. ನಿಮಗೆ ಯಾವುದು ಸೂಕ್ತ ಅನ್ನೋದು ಆ ಸೂಕ್ತದಲ್ಲಿ ನೀವು ಬ್ಯಾಂಕ್ ಲೋನ್ ಮಾಡಿಸ್ಕೋಬೋದು. ನೋಡಿ, ನಿಮಗೆ 1BHA flat ಸದ್ಯಕ್ಕೆ ನಿಮಗೆ ಈ ವಿಡಿಯೋ ತೋರಿಸ್ತಿರೋದು ಸ್ವಲ್ಪ ಹಳೇದು, ಹಾಗಾಗಿ ನೀವು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇನ್ನೊಂಥರ ಹೊಸದು ಸಹ ಇದೆ. ಮಿಕ್ಸಲ್ಲಿ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ ಫ್ರೆಂಡು. ನಿಮ್ಮ 1BHA flat ಫಲಾನುಭವಿಗಳು ಏನಿದ್ದಾರೋ, ವಿಸಿಟ್ ಮಾಡೋಂಥವ್ರು ದಯವಿಟ್ಟು ನಾಳೆ ವಿಸಿಟ್ ಮಾಡಿ. ಆದಷ್ಟು ಎಲ್ಲ ವಿವರಗಳು ನೀವು ತಿಳ್ಕೊಬೋದು. ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆಲ್ಲ ಅಂತ ಹೇಳ್ತಾ ನಿಮಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಒಟ್ಟಿನಲ್ಲಿ ಸಾಲದ ಮೇಳ ನಾಳೆ ನಡೆಯಲಿದೆ. ಕೆಂಚನಪುರ, ಯಶವಂತಪುರ ಕ್ಷೇತ್ರ, 1BHA flat. ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHA flat ಇದು.
ನೀವು ಅಲ್ಲಿ ದಾಖಲಾತಿಗಳು ಏನೇನು ಬೇಕು ಅಂತಂದರೆ ನೋಡಿ, ಮೊದಲಿಗೆ ನೀವು ಹಂಚಿಕೆ ಪತ್ರ, ನಿಮಗೆ ತಾತ್ಕಾಲಿಕ ಹಂಚಿಕೆ ಪತ್ರ ಡೌನ್ಲೋಡ್ ಮಾಡ್ಕೊಂಡಿರ್ತೀರ, ಅದು ತಗೊಂಡೋಗಿ. ಮತ್ತು ಅಪ್ಲಿಕೇಶನ್ನು, ನೀವು ಅರ್ಜಿ ಹಾಕಿರುವಂಥ ಅಪ್ಲಿಕೇಶನ್ನು, ನಂತರ ಆಧಾರ್ ಕಾರ್ಡು, ಆನಂತರ ಮೇನ್ ಪಾನ್ ಕಾರ್ಡ್ ತಗೊಂಡೋಗಿ. ಯಾಕೆಂದರೆ ಪಾನ್ ಕಾರ್ಡೇ ಇಲ್ಲಿ ಬ್ಯಾಂಕ್ನಲ್ಲಿ ಡೀಟೇಲ್ಸು ಕನ್ಫರ್ಮ್ ಎಷ್ಟು ಲೋನ್ ಸಿಗುತ್ತೆ, ಏನು ಎತ್ತ ಅಂತ ನಿಮ್ಮ ಸಿಬಿಲ್ ಸ್ಕೋರೆಲ್ಲ ಚೆಕ್ ಮಾಡಿ ನಿಮ್ಮ ಡೀಟೇಲ್ಸ್ ತಿಳ್ತಾರೆ. ಮೇನ್ ಯಾರು ಪಾನ್ ಕಾರ್ಡ್ ಇದೆಯೋ ಅವ್ರು ತಗೊಂಡೋಗಿ. ಮತ್ತು ಏನಾರ ನೀವೇನೋ ವಯಸ್ಸಾದವ್ರು ಇದ್ದರೆ, ನಿಮ್ಮ ಮಕ್ಕಳುಗಳೆಲ್ಲ ಮಾಡಿಸ್ಕೊಳ್ಳೋದಾದರೆ ಬ್ಯಾಂಕ್ನಲ್ಲಿ ವಿಚಾರಿಸ್ಕೊಂಡು ಅದನ್ನು ಸಹ ಮಕ್ಕಳ ಹೆಸರಲ್ಲೂ ಸಹ ತಗೊಬೋದು. ಇದು ಬ್ಯಾಂಕ್ ಲೋನ್ಗಳು ಅಂತ ನಿಮಗೆ ತಿಳಿಸ್ತೀನಿ. ನೋಡಿ, ನೀವು ಏನಾರ ಪೇಮೆಂಟ್ ಸ್ಲಿಪ್ ಆದರೆ, ಏನೋ ಒಂದಿದ್ದರೆ ಅದನ್ನು ತಗೊಂಡೋಗಿ, ಇನ್ನೂ ಒಳ್ಳೆಯದು. ಸದ್ಯಕ್ಕೆ ಈಗ ನಿಮಗೆ ತಿಳಿಸೋದಿಷ್ಟೇ, ನಿಮ್ಮ ಮೇನ್ ಪಾನ್ ಕಾರ್ಡ್ ತಗೊಂಡೋಗಿ, ನಿಮ್ಮ ಹತ್ರ ಏನಾರು ಸ್ಯಾಲ್ರಿ ಸ್ಲಿಪ್ ಇದ್ದರೆ ತಗೊಂಡೋಗಿ, ಇಲ್ಲಾಂದರೆ ಹಂಗೆ ವಿಸಿಟ್ ಮಾಡಿ ಅವರೆಲ್ಲ ಡೀಟೇಲ್ಸ್ ಕೇಳ್ತಾರೆ. ಒಬ್ಬೊಬ್ಬರು ಕೆಲ್ಸಕ್ಕೆ ಹೋಗಿರಲ್ಲ, ಸ್ಯಾಲ್ರಿ ಇರೋಲ್ಲ. ಹಾಗಾಗಿ ನೀವು ಕೇಳಿ, ಬ್ಯಾಂಕ್ನವರೆಲ್ಲ ಪ್ರತಿಯೊಂದು ನಿಮಗೆ ಬ್ಯಾಂಕ್ ಸಾಲದಲ್ಲಿ ನಿಮಗೆ ಸಂಪೂರ್ಣವಾಗಿ ವಿವರ ಕೊಡ್ತಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಈ ಥರ ಶೇರ್ ಮಾಡಿ. ಫ್ರೆಂಡ್, ನಮಸ್ಕಾರ.